ಇದು ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಪೂರ್ವಾಗ್ರಹದಿಂದ ಇರುವಂಥದ್ದಲ್ಲ ಅಥವಾ ಒಂದು ಶಕ್ತಿಯ ವಿರುದ್ಧ ಅಲ್ಲ ಸರ್ಕಾರದ ವಿರುದ್ಧ ಅಲ್ಲ ಬಡವರ ಅಥವಾ ಭೂಹೀನರ ನೊಂದವರ ಅಥವಾ ಕೊಲೆಯಾದವರ ಅತ್ಯಾಚಾರ ಒಳಪಟ್ಟಂಥವರ ಮನೆಯವರಿಗೆ ಕುಟುಂಬದವರಿಗೆ ಒಂದು ಸಾಂತ್ವನ ಹೇಳುವಂಥ ಪ್ರಕ್ರಿಯೆಯೂ ಇದು ಹೌದು ಎಸ್ ಐ ಟಿ ವರದಿ ಬಂದಿಲ್ಲ ನಮಗೆ ಆದರೂ ಕೂಡ ಕೆಲವೊಂದು ಮಾಧ್ಯಮಗಳು ಇಲ್ಲಿ ಮೂಗ್ ತೂರಿಸ್ತಾ ಇದ್ದಾವೆ ಈ ಮಾಧ್ಯಮಗಳು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡ್ತಾ ಇದ್ದಾವೆ ಇದು ಜನರನ್ನ ಗೊಂದಲಕ್ಕೆ ಈಡು ಮಾಡ್ತಾ ಇದೆ ಸತ್ಯ ಏನು ವರದಿಯಲ್ಲಿ ಏನಿದೆ ಅನ್ನತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲರಿಗೂ ಇದೆ ಎಸ್ ಐ ಟಿಯನ್ನು ಮುಕ್ತವಾಗಿ ಅದರ ಬಾಡಿಗೆ ಅದು ಕೆಲಸ ಮಾಡುವುದಕ್ಕೆ ಬಿಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮೊತ್ತ ಮೊದಲ ಹಕ್ಕೊತ್ತಾಯ ಇಲ್ಲಿ ಈ ಪ್ರಾದೇಶದಲ್ಲಿ ಕಾಡ್ತಿರುವಂತಹ ಹತ್ತು ಹಲವಾರು ಪ್ರಕರಣಗಳು ಅದರಲ್ಲೂ ಕೂಡ ಭೂಗಳತನ ಇರ್ಬೋದು ಅಥವಾ ಹಣದ ಏನು ಅವ್ಯವಹಾರಗಳಾಗಿರ್ಬೋದು ಬಡ್ಡಿ ಲೇವಾದೇವಿ ಇರ್ಬೋದು ದಲಿತರ ಭೂಮಿಯನ್ನು ಕಟ್ಟಿಕೊಂಡಂತಹ ವಿಚಾರಗಳಿರ್ಬೋದು ಸ ಸರ್ಕಾರದ ಭೂಮಿಯನ್ನು ಕಬ್ಜಾ ಮಾಡಿಕೊಂಡಂತಹ ವಿಚಾರಗಳಿರ್ಬೋದು ಅಥವಾ ಯಾವುದಾದರೂ ಕೊಲೆಗಳು ಅಥವಾ ಅಪಹರಣ ಯಾವುದಾದ್ರು ಘಟಿಸಿದರೆ ಇದಕ್ಕೂ ಮತ್ತು ಈ ಸಿವಿಲ್ ವ್ಯಾಜ್ಯಗಳಿಗೆ ಯಾವುದಾದರೂ ಏನಾದರೂ ಕನೆಕ್ಷನ್ಸ್ ಇದೆಯವ ಇವೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ದಾಖಲೆಗಳ ಸಮೇತ ಚರ್ಚೆ ಮಾಡಲಿಕ್ಕೆ ಇವತ್ತು ಮೈಸೂರು ಪ್ರಾಂತ್ಯ ಮೈಸೂರು ಮಂಡ್ಯ ಪ್ರಾಂತ್ಯದ ಅಷ್ಟೂ ಸಂಘಟನೆಗಳ ಮುಖಂಡರುಗಳು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು ಇದು ಒಂದು ಸಾರ್ವಜನಿಕವಾಗಿ ನಡೆಯುತ್ತಿರುವಂಥ ಚರ್ಚೆ ಇದರಲ್ಲಿ ಇದಕ್ಕೆ ಅರ್ಥ ಕೊಡುವಂಥದ್ದಲ್ಲ ಇದು ಟ್ರಾನ್ಸ್ಪರೆಂಟಾಗಿ ಈ ಚರ್ಚೆ ನಡೀತಾ ಇದೆ ಇದರಲ್ಲಿ ಪ್ರತಿಯೊಬ್ಬರೂ ಕೂಡ ಹೆಚ್ಚಿನ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ತಮ್ಮದೇ ಹಣಕಾಸನ್ನು ಹಾಕ್ಕೊಂಡು ಮೊದಲ ಒತ್ತಿ ಹೇಳ್ತಾ ಇದ್ದೀನಿ ತಮ್ಮದೇ ಹಣಕಾಸನ್ನು ಹಾಕ್ಕೊಂಡು ಒಂದು ಗಾಡಿಯನ್ನು ಬಾಡಿಗೆಗೆ ಕೊಟ್ಟು ವಿರುದ್ಧ ಪೂರ್ವಾಗ್ರಹದಿಂದ ಇರುವಂಥದ್ದಲ್ಲ ಅಥವಾ ಒಂದು ಶಕ್ತಿಯ ವಿರುದ್ಧ ಅಲ್ಲ ಸರ್ಕಾರದ ವಿರುದ್ಧ ಅಲ್ಲ ಬಡವರ ಅಥವಾ ಭೂಹೀನರ ನೊಂದವರ ಅಥವಾ ಕೊಲೆಯಾದವರ ಅತ್ಯಾಚಾರಕ್ಕೊಳಪಟ್ಟಂಥವರ ಮನೆಯವರಿಗೆ ಕುಟುಂಬದವರಿಗೆ ಒಂದು ಸಾಂತ್ವನ ಹೇಳುವಂಥ ಪ್ರಕ್ರಿಯೆಯೂ ಇದು ಹಾಗಾಗಿ ಇಲ್ಲಿ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಸರಿಯಾಗಿ ಮಾಡದೇ ಇರುವ ಕಾರಣ ಸಂಘಟನೆಗಳು ಮತ್ತು ಸಂಸ್ಥೆಗಳು ವ್ಯಕ್ತಿಗಳು ಇವತ್ತು ಒಂದಾಗುತ್ತಾ ಇದ್ದಾರೆ ಇದು ಒಂದು ಒಳ್ಳೆಯ ಲಕ್ಷಣ ಎಸ್ ಐ ಟಿ ತನ್ನ ಕಾರ್ಯವನ್ನು ಭಾಳ ಶಿಸ್ತಾಗಿ ಮಾಡ್ತಾ ಇದೆ ಅಂತಲೇ ನಾನು ಭಾವಿಸಿದ್ದೇನೆ ಎಸ್ ಐ ಟಿ ಒಂದು ಸಮರ್ಥವಾದಂತಹ ನಾಯಕತ್ವದಲ್ಲಿ ನಡೀತಾ ಇದೆ ಅಂತಲೇ ನಾನು ನಂಬಿದ್ದೇನೆ ಅದರ ಬಗ್ಗೆ ಯಾವುದೇ ತಕರಾರುಗಳು ನಮಗಿಲ್ಲ ಅವರು ತನಿಖೆ ಮಾಡ್ತಾ ಇರುವಂಥದ್ದು ಕೊಲೆಗಳ ಅಥವಾ ಕೊಲೆಗಳ ವಿಚಾರವಾಗಿ ಇದು ಕೊಲೆ ಮಾತ್ರ ಅಲ್ಲ ಅದನ್ನು ಅದನ್ನು ಮೀರಿ ಕೆಲವು ಅದು ವ್ಯಾಜ್ಯಗಳು ಅಂದರೆ ಭೂಗಳತನ ಆಗಿರ್ಬೋದು ಇದು ಇದರ ಬಗ್ಗೆ ಭಾಳಷ್ಟು ಮಾತುಗಳು ಈ ಒಂದು ಪ್ರದೇಶದಿಂದ ಬರ್ತಾ ಇದೆ ಸಾವಿರಾರು ಎಕರೆ ಭೂಮಿ ಇವತ್ತು ಕಬ್ಜಾ ಆಗಿದೆ ಸರ್ಕಾರದ ಭೂಮಿ ಕಿತ್ಕೊಂಡಿದ್ದಾರೆ ಈ ರೀತಿಯಾದಂತಹ ವಿಚಾರಗಳು ಎಸ್ ಐ ಟಿ ಮಾಡ್ತಿರೋ ಪ್ರಕರಣಗಳು ಎಸ್ ಐ ಟಿ ಮಾಡ್ತಿರೋ ತನಿಖೆ ಕೊಲೆ ಮತ್ತು ಕೊಲೆ ಹಾಗೂ ಅತ್ಯಾಚಾರದ ಮತ್ತು ನಿಗೂಢವಾಗಿ ಸಾವನ್ನಪ್ಪಿರುವಂತಹ ಯು ಡಿ ಆರ್ ಆಗಿರುವಂಥ ಅಥವಾ ಯು ಡಿ ಆರ್ ಆಗದೇ ಇರುವಂತಹ ತೇಲಿ ಬಂದಿರುವಂತಹ ಮುಳುಗೋಗಿರುವಂತಹ ಭೂಮೊಳಗೆ ಸೇರುವಾಗಿರುವಂತಹ ಅಸ್ಥಿಪಂಜರಗಳ ಬಗ್ಗೆ ಇವತ್ತು ಇದೆ ಅದು ಬೇರೆ ರೀತಿಯಾದಂಥದ್ದು ಆದರೆ ಇಲ್ಲಿ ಅದನ್ನು ಮೀರಿದಂತಹ ಕೆಲವು ವ್ಯಾಜ್ಯಗಳು ಕೆಲವೊಂದು ತಕರಾರುಗಳು ಕೆಲವೊಂದು ಪ್ರಶ್ನೆಗಳು ಇವತ್ತು ಈ ಪ್ರದೇಶದಲ್ಲಿ ಹರಿದಾಡ್ತಾ ಇರೋದು ಅದು ನಿಜಕ್ಕೂ ಕೂಡ ಒಂದು ಹೋರಾಟಕ್ಕೆ ಬಹಳ ಮುಖ್ಯವಾಗಿ ದಾರಿಯನ್ನು ತೋರಿಸದೆ ಅಂತ ಅಂದ್ಕೊಂಡಿದ್ದೇವೆ ಏನೇ ಆಗಲಿ ಇದು ಮುಂದಿನ ದಿನಗಳಲ್ಲಿ ಈ ಪ್ರದೇಶಕ್ಕೆ ಅಂಟಿಕೊಂಡಿರುವಂತಹ ಒಂದು ಕಳಂಕವನ್ನು ತೊಡೆದಾಗ್ತದೆ ಸರ್ಕಾರ ಈ ನಿಟ್ಟಿನಲ್ಲಿ ನಿಗಾ ವಹಿಸುತ್ತೆ ಸರ್ಕಾರ ಈ ಧ್ವನಿಗೆ ಧ್ವನಿ ಕೂಡಿಸುತ್ತೆ ಅಂತ ಹೇಳುವಂಥ ಆಶಯದೊಡನೆ ಈ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೇವೆ ಇವತ್ತಿನ ದಿನ ಈ ಧರ್ಮಸ್ಥಳದ ಸುತ್ತಮುತ್ತ ಏನು ಕೊಲೆಗಳು ನಡೀತಾ ಇದೆ ಭೂ ಕಬಳಿಕೆಯನ್ನು ನಡೀತಾ ಇದೆ ಅತ್ಯಾಚಾರಗಳಾಗ್ತಾ ಇದೆ ಅಂತಕ್ಕಂತಹ ಸುದ್ದಿಗಳು ಏನು ಬರ್ತಾ ಇದೆ ಇದರಿಂದ ನಿಜವಾಗ್ಲೂ ಗಾಬರಿಯಾಗಿದೆ ಇಂತಹ ಕಾನೂನು ವ್ಯವಸ್ಥೆ ಎಲ್ಲ ಇರುವಂತಹ ಒಂದು ಸಂದರ್ಭದಲ್ಲಿ ಈಗಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ತುಂಬಾ ಆತಂಕವನ್ನು ಉಂಟು ಮಾಡ್ತಕ್ಕಂಥದ್ದು ನಮಗೆಲ್ಲ ಸೌಜನ್ಯನ ಕೇಸ್ ಏನು ಬಂತು ಆವಾಗ ಹೆಚ್ಚು ಅಚಿ ಬಳಿಕ ಶುರುವಾಯಿತು ಈ ಜಾಗದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಅಲ್ಲಿ ತನಕ ಅಲ್ಪ ಸ್ವಲ್ಪ ಗೊತ್ತಿತ್ತು ಆದರೆ ನಂತರ ಸಾಕಷ್ಟು ತಿಳುವಳಿಕೆ ಮೂಡ್ತಾ ಬಂತು ಎಸ್ ಐ ಟಿ ತನಿಖೆ ಇದೆ ಇದು ವಿಚಾರವಾಗಿ ಆದರೆ ಎಸ್ ಐ ಟಿಯ ವರದಿ ಇನ್ನೂ ಪೂರ್ತಿಯಾಗಿ ಬಂದಿಲ್ಲ ಎಸ್ ಐ ಟಿ ವರದಿ ಬಂದಿಲ್ಲ ನಮಗೆ ಆದರೂ ಕೂಡ ಕೆಲವೊಂದು ಮಾಧ್ಯಮಗಳು ಇಲ್ಲಿ ತೂರಿಸ್ತಾ ಇದ್ದಾವೆ ಈ ಮಾಧ್ಯಮಗಳು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡ್ತಾ ಇದ್ದಾವೆ ಇದು ಜನರನ್ನು ಗೊಂದಲಕ್ಕೆ ಈಡು ಮಾಡ್ತಾ ಇದೆ ಸತ್ಯ ಏನು ವರದಿಯಲ್ಲಿ ಏನಿದೆ ಅನ್ನತಕ್ಕಂಥ ಅದು ಗೊತ್ತಾಗ್ತಾ ಇಲ್ಲ ಎಲ್ಲೋ ಎಲ್ಲವೂ ಸೇರಿ ಒಂದು ಈ ಇಡೀ ಕೊಲೆ ಕೇಸ್ ಇರಬಹುದು ಅತ್ಯಾಚಾರ ಇರ್ಬೋದು ಈ ದೌರ್ಜನ್ಯಗಳೇನಿರ್ಬೋದು ಈ ಅಪರಾಧಗಳೇನಿರ್ಬೋದು ಇವನ್ನೆಲ್ಲವನ್ನು ತಪ್ಪಿಸುವಂತಹ ಕೆಲಸ ಇಲ್ಲಿ ನಡೀತಾ ಇದೆಯಾ ಅನ್ನತಕ್ಕಂತಹ ಒಂದು ಸಂಶಯ ನಮ್ಗಳಿಗೆಲ್ರಿಗೂ ಮೂಡಿ ಬಂದಿದೆ ಇಂತಹದ್ದೊಂದು ಇಷ್ಟೊಂದು ಬೃಹದಕಾರವಾಗಿ ಇಂತಹ ಜಾಗದಲ್ಲಿ ಬೆಳೆಯೋದಕ್ಕೆ ಬಿಟ್ಟಿರೋದನ್ನೇ ಮೊದಲು ಅಸಹನೀಯವಾದಂತಹ ಒಂದು ವಿಷಯ ಯಾವಾಗಲೇ ಆಗಲಿ ಅನ್ಯಾಯ ಅನ್ನತಕ್ಕಂಥದ್ದು ನಡೆದಾಗ ಅದು ಒಬ್ಬರಿಗೆ ಆಗಿರಲಿ ಇಬ್ಬರಿಗೆ ಆಗಿರಲಿ ಅನ್ಯಾಯ ಅನ್ಯಾಯೇ ಅದನ್ನು ತತ್ಕ್ಷಣವೇ ನಾವು ಖಂಡಿಸಬೇಕಾಗತ್ತೆ ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಆದರೆ ಇಷ್ಟೊಂದು ಸರಣಿ ಕೊಲೆಗಳು ನಡೆದಿದೆ ಅನ್ನತಕ್ಕಂತಹ ಒಂದು ಮಾಹಿತಿ ಬರ್ತಾ ಇದೆ ಇಲ್ಲಿ ತನಕ ಏನಾಯಿತು ಈ ಜಾಗದಲ್ಲಿ ಅಧಿಕಾರಿಗಳು ಏನು ಮಾಡ್ತಾಯಿದ್ರು ಕಾನೂನು ವ್ಯವಸ್ಥೆ ಏನು ಮಾಡಿತು ಇದೆಲ್ಲವನ್ನೂ ಕೂಡ ಪ್ರಶ್ನಿಸುವಂತಹ ಸಮಯ ಬಂದಿದೆ ಮತ್ತು ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೆ ಅವರನ್ನು ನಿಜವಾಗ್ಲೂ ಹಿಡಿದು ಅವರನ್ನು ಶಿಕ್ಷೆಗೆ ಗುರಿಪಡಿಸಬೇಕು ನ್ಯಾಯ ಗೆಲ್ಲಬೇಕು ಈ ಎಷ್ಟೊಂದು ಹೆಣ್ಣು ಮಕ್ಕಳಿಗೆ ಆಗಿರ್ತಕ್ಕಂತಹ ಅತ್ಯಾಚಾರಕ್ಕೆ ಅವ್ರಿಗೇನು ಮಾಡೋಕ್ಕಾಗಲ್ಲ ಅವರು ಸತ್ತು ಹೋಗಿದ್ದಾರೆ ಎಷ್ಟೊಂದು ಜನ ಎಷ್ಟೊಂದು ಜನರ ಮೇಲೆ ದೌರ್ಜನ್ಯ ನಡೆದಿದೆ ಆದರೆ ಮುಂದೆ ಆಗತಕ್ಕಂಥದ್ದನ್ನು ಕೂಡ ಮತ್ತೆ ಮತ್ತು ತಪ್ಪಿತಸ್ಥರನ್ನು ನಾವು ಶಿಕ್ಷೆಗೆ ಒಳಪಡಿಸಿ ಇವ್ರಿಗಾಗಿರುವಂಥ ಅನ್ಯಾಯವನ್ನು ನಾವು ಸರಿಪಡಿಸ್ಬೇಕಾಗತ್ತೆ ಮಾನವೀಯತೆಗೆ ವಿರುದ್ಧವಾಗಿ ಕೆಲವೊಬ್ಬರು ಯಾರೂ ನಡ್ಕೊಂಡಿರೋದೇನಿದೆಯಲ್ಲ ಇದು ಖಂಡಿತವಾಗಲು ಸಹಿಸುವಂಥದ್ದಲ್ಲ ಇದನ್ನು ಒಗ್ಗಟ್ಟಾಗಿ ಇಡೀ ರಾಜ್ಯ ಇದನ್ನು ವಿರೋಧಿಸಬೇಕು ಮಾನವೀಯತೆಯೇ ಇದನ್ನು ಸಂಪೂರ್ಣವಾಗಿ ವಿರೋಧಿಸಬೇಕು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಧರ್ಮಸ್ಥಳ ಅಂತಕ್ಕಂಥದ್ದು ಸಾರ್ವಜನಿಕರು ಅಪಾರವಾಗಿ ನಂಬಿದಂಥ ಒಂದು ಧಾರ್ಮಿಕ ಕ್ಷೇತ್ರ ಇಂಥ ಒಂದು ಧರ್ಮಸ್ಥಳದಲ್ಲಿ ಅಧರ್ಮದ ಕೃತ್ಯಗಳು ನಡೀತಾ ಇರತಕ್ಕಂಥದ್ದು ಇಡೀ ನಾಗರಿಕ ಸಮಾಜನ ದಿಗುಲುಗೊಳಿಸಿದೆ ಮತ್ತು ದಿಗ್ಭ್ರಮೆಗೊಳಿಸಿದೆ ಮತ್ತು ಎಲ್ಲರೂ ಇಡೀ ನಾಗರಿಕರು ಇಲ್ಲೇನೋ ನಡೀತಾ ಇದೆಯಲ್ಲ ಇದೇಗಪ್ಪ ನಂಬಬೇಕು ಇದನ್ನು ನಂಬೋದಾ ಇಂಥ ಮನುಷ್ಯರು ಕೂಡ ಇದಾರ ಅಂತಕ್ಕಂಥ ಒಂದು ನಂಬಿಕೆ ಅಪನಂಬಿಕೆಗಳು ಇವತ್ತು ಉಂಟಾಗ್ತಾ ಇದೆ ಧರ್ಮಸ್ಥಳ ಅಂತಂತಂದರೆ ಒಂದು ವೇದಾವಲಿ ಪ್ರಕರಣ ಪದ್ಮಲತಾ ಪ್ರಕರಣ ಮತ್ತು ಆನೆ ಮಾವುತರ ಪ್ರಕರಣ ಹಿಂಗೆ ಹತ್ತಾರು ಪ್ರಕರಣಗಳು ಒಂದೊಂದೇ ಒಂದೊಂದೇ ತೆರಕಳ್ತಾ ಇರೋದನ್ನು ನೋಡಿದ್ರೆ ಇದೇನಪ್ಪ ಇದು ನರಕ ಯಾತ್ನೇನೋ ಅಥವಾ ಮೃತ್ಯು ಕೂಪನ ಅಂತಕ್ಕಂಥ ಒಂದು ಆಶ್ಚರ್ಯ ಇವತ್ತು ಎದುರಾಗ್ತಾ ಇದೆ ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿಯುತವಾಗಿ ಎಸ್ ಐ ರಚನೆ ಮಾಡಿ ಈ ಎಲ್ಲ ಪ್ರಕರಣಗಳ ಕುರಿತು ಸಮಗ್ರವಾಗಿ ತನಿಖೆಯನ್ನು ನಡೆಸಲಿಕ್ಕೆ ಒಂದು ಪ್ರಾಮಾಣಿಕವಾದ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಲ್ಲೂ ಭರವಸೆ ಮತ್ತು ನಂಬಿಕೆಯನ್ನು ಹುಟ್ಟಿಸಿದೆ ಎಸ್ ಐ ಟಿ ತಂಡ ಕೂಡಲೇ ಈ ಎಲ್ಲ ಪ್ರಕೃತ್ಯಗಳನ್ನ ಸಮಗ್ರವಾಗಿ ತನಿಖೆಯನ್ನು ನಡೆಸಿ ಸಾರ್ವಜನಿಕರ ಮುಂದೆ ಇಡೋದ್ರ ಮುಖಾಂತರ ಹೇಗೆಲ್ಲ ಇದೆ ಅಂತಕ್ಕಂಥ ಒಂದು ಸತ್ಯ ಸಮಸ್ಯೆ ಇವತ್ತು ಬೆಳಕಿಗೆ ತಂದರೆ ಜನರು ಒಂದು ನಿಟ್ಟುಸಿರು ಬಿಟ್ಟಂಗೆ ಆಗುತ್ತೆ ನಾವು ಸರ್ಕಾರದ ಮೇಲೆ ಒಂದು ಈ ಒಂದು ವಿಚಾರದಲ್ಲಿ ಅಭಾರಿಯಾಗಿದ್ದೇವೆ ನಿಜವಾಲು ಒಂದು ಒಳ್ಳೆಯ ಕೆಲಸ ಮಾಡಿದೆ ಅಂತಕ್ಕಂಥ ಒಂದು ಅಸ್ವ ಇದನ್ನು ವಿಶ್ವಾಸದ ಮಾತುಗಳನ್ನ ನಾವು ಸರ್ಕಾರಕ್ಕೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ನಾವು ಬಯಸ್ತಾ ಇದ್ದೇವೆ ಧರ್ಮಸ್ಥಳ ಅಂತಕ್ಕಂಥ ಒಂದು ಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅತ್ಯಾಚಾರಗಳಾಗಿರ್ಬೋದು ಕೊಲೆಗಳಾಗಿರ್ಬೋದು ದೌರ್ಜನ್ಯಗಳಾಗಿರ್ಬೋದು ಈ ಎಲ್ಲ ವಿಚಾರಗಳನ್ನ ಒಂದು ಸಮಗ್ರವಾದ ಒಂದು ಚಿತ್ರಣವನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ ನಾವು ಸೌಜನ್ಯ ಾದ ಅಂದಯ್ಯನ ಪ್ರತಿಭಟಿಸಿ ಮೈಸೂರು ಒಂದು ಬೃಹತ್ತಾದ ಚಳವಳಿನ ಮಾಡಿದ್ವಿ ಸೌಜನ್ಯ ರೀತಿಯೇ ವೇದವಲ್ಲಿ ಮತ್ತು ಇನ್ನೇ ಇನ್ನೂ ಅನೇಕ ಅಸಹಾಯಕ ಹೆಣ್ಮಕ್ಕಳ ಪ್ರಾಣ ಶೀಲದ ಜೊತೆ ಆಟ ಆಡದಂಥ ಧರ್ಮಸ್ಥಳದ ಒಂದು ಧಾರ್ಮಿಕ ವ್ಯವಸ್ಥೆ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ ಇಷ್ಟೊಂದು ಅನೈತಿಕ ಚಟುವಟಿಕೆಗಳು ಒಂದು ಧಾರ್ಮಿಕ ಕೇಂದ್ರದಲ್ಲಿ ನಡೀತದೆ ಅಸಹಾಯಕರ ಕಗ್ಗುಲೆಗಳಾಗ್ತವೆ ಅಂತ ನನ್ನ ನಾವು ಇಲ್ಲಿ ಬಂದ ಮೇಲೆ ಸಂಪೂರ್ಣ ಮಾಹಿತಿಯನ್ನು ನಾವು ಪಡ್ಕೊಂಡ್ವಿ ಮುಂದಿನ ದಿನಗಳಲ್ಲಿ ದಲಿತ ಸಂಘ ಸಮಿತಿ ತನ್ನ ವ್ಯಾಪ್ತಿಯಲ್ಲಿ ಇಡೀ ಜಗತ್ತಿಗೆ ಸತ್ಯನ ತಿಳಿಸೋಂಥದ್ದು ಧಾರ್ಮಿಕತೆ ಸೋಗಿನಲ್ಲಿ ಏನೇನು ಅನ್ಯಾಯಗಳು ಅಕ್ರಮಗಳು ಇದೆ ಎಷ್ಟು ಜನ ದಲಿತರ ಭೂಮಿಗಳನ್ನ ಲತಾಯಿಸಿದ್ದಾರೆ ಎಷ್ಟು ಜನ ಅಸಹಾಯಿಕ ಹೆಣ್ಣುಮಕ್ಕಳ ಪ್ರಾಣ ಶೀಲದ ಜೊತೆ ಆಟ ಆಡಿದ್ದಾರೆ ಎಷ್ಟು ಜನರು ದುರ್ಬಲರ ಕೊಲೆಗಳಾಗಿದೆ ಅಂಥದ್ರ ಬಗ್ಗೆ ಬೆಳಕ ಕಾರ್ಯಕ್ರಮನ ಸಂಘದ ಸಮಿತಿ ಇನ್ನಿತರ ಎಲ್ಲ ಸಾಮಾನ್ಯ ಮನಸ್ಸರ ಜೊತೆ ಸೇರಿ ರೂಪಿಸ್ತದೆ ಮತ್ತು ಎಲ್ಲರೂ ಎಲ್ಲ ಪ್ರಗತಿಪರರು ಕರ್ನಾಟಕದ ಅಥವಾ ಇತರೆ ರಾಜ್ಯಗಳ ಎಲ್ಲ ಪ್ರಗತಿಪರರು ಇಲ್ಲಿಗೆ ಬಂದು ನೋಡಬೇಕು ಇಲ್ಲಿ ಆಗಿರ್ತಕ್ಕಂಥ ಆಕೃತ್ಯವನ್ನು ಗಮನದಲ್ಲಿಟ್ಕೋಬೇಕು ಮತ್ತು ಯಾರು ನಿಜವಾದ ತಪ್ಪಿಸ್ತಿದ್ದಾರೆ ಯಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ಇಲ್ಲಿ ನೂರಾರು ಹೆಣ್ಣುಮಕ್ಕಳು ಹತ್ಯೆ ಆಗಿದ್ದಾರೆ ದೌರ್ಜನ್ಯ ಆಗಿದೆ ಅಂತೇಳಿ ಹೇಳ್ತಿದ್ರು ಅವರೆಲ್ಲರಿಗೂ ನ್ಯಾಯ ಸಿಗೋ ನಿಟ್ಟಿನಲ್ಲಿ ಕನಿಷ್ಠ ಒಂದು ಇದಾಗಬೇಕು ಪ್ರಸ್ತುತ ಆಳುವ ವರ್ಗ ಮತ್ತು ವಿರೋಧ ಪಕ್ಷದ ಏನು ರಾಜಕಾರಣಿಗಳಿದ್ದಾರೋ ಏನು ಎಲ್ರಿಗೂ ಜನರಿಗೆಲ್ಲ ಅನ್ನಿಸ್ತಾ ಇದೆ ಇವರಿಗೆಲ್ಲ ಒಂದೇ ನಾಣ್ಯದ ಎರಡು ಮುಖಗಳು ಅಂದಂಗೆ ಕಾಣಿಸ್ತಾ ಇದೆ ರಾಜಕಾರಣಿಗಳು ಇದಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಪ್ರಾಮಾಣಿಕವಾದಂಥ ಪ್ರಯತ್ನ ಪಡ್ತಾ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ ಈಗಲಾದರೂ ಸರ್ಕಾರ ಎಚ್ಚೆತ್ತು ನಿಜವಾದಂಥ ತಪ್ಪಿತಸ್ಥರು ಯಾರಿದ್ದಾರೆ ನಿಜವಾಗಿ ಇಲ್ಲಿನ ಜನರ ಮೌಢ್ಯ ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಏನಾಗಿದೆಯೋ ಅದನ್ನು ಪತ್ತೆ ಹಚ್ಚಿ ಯಾರು ಅವರಿಗೆ ಉಗ್ರವ ಶಿಕ್ಷೆಯನ್ನು ಕೊಡಲಿಕ್ಕೆ ಮುಂದಾಗಬೇಕು ಈ ನಿಟ್ಟಿನಲ್ಲಿ ನಾವು ಇವತ್ತು ಒಂದಷ್ಟು ಈ ಭೂಮಿಗೆ ಸಂಬಂಧಪಟ್ಟಂಗೆ ಈ ವ್ಯವಹಾರಗಳನ್ನ ಸುತ್ತಮುತ್ತ ಸಾವಿರಾರು ಎಕರೆ ಭೂಮಿ ಅಕ್ರಮ ಆಗಿದೆ ಅಂತೇಳಿ ಹೇಳ್ತಿದ್ರು ಕೆಲವು ದಾಖಲೆಗಳು ನಮ್ಮ ಕೈಗೆ ಸಿಕ್ಕಲು ಬೆಳಗ್ಗೆ ಬಂದ ತಕ್ಷಣ ನೋಡಿದ ತಕ್ಷಣ ಆಶ್ಚರ್ಯ ಆಗ್ತಾ ಇದೆ ನಮಗೆ ಇದೆಲ್ಲವನ್ನೂ ಇಟ್ಕೊಂಡು ನಾವು ಇವತ್ತು ಅವಲೋಕಿಸಿ ಮುಂದಿನ ಸಂದರ್ಭಗಳಲ್ಲಿ ಕರ್ನಾಟಕದ ಜನತೆಗೆ ಮುಗ್ಧ ಜನರಲ್ಲಿ ಪ್ರಜ್ಞೆಯನ್ನು ಮೂಡಿಸೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಹಾಕ್ಲಿಕ್ಕೆ ಇವತ್ತು ಮೈಸೂರಿನ ತಂಡ ಬಂದಿದೆ ಒಂದು ಆರೋಗ್ಯಕರ ಸಮಾಜವನ್ನು ಬಯಸ್ತಕ್ಕಂಥವ್ರು ನಾವು ಏನು ಮಾಡ್ಬೋದು ಅಂತಕ್ಕಂಥ ಅನ್ನೋ ಹಿನ್ನೆಲೆಯಲ್ಲಿ ನಾವಿಲ್ಲಿ ಬಂದಿದ್ದೀವಿ ಮತ್ತು ಅದು ಬೇರೆ ಬೇರೆ ಹಗರಣಗಳಿವೆ ಬೇರೆ ಬೇರೆ ಅಂದರೆ ಜನಗಳಲ್ಲಿರುವ ಮೌಢ್ಯದ ದುರ್ಬಳಕೆ ಆಗ್ತಾ ಇದೆ ಆಮೇಲೆ ಎಲ್ಲ ಭಾರತದ ಎಲ್ಲ ದೊಡ್ಡ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ ದೇವಾಲಯಗಳಿಗೂ ಕೂಡ ಅದು ಎಷ್ಟು ಹಣ ಬರ್ತದೆ ಖರ್ಚಾಗ್ತದೆ ಒಂದು ವಿವರಗಳಿದೆ ಇಲ್ಲಿ ಅದು ಇಲ್ಲಿ ಆ ತರದ ಒಂದು ಇದು ಕೂಡ ಇಲ್ಲ ಅದು ಅದು ಕೂಡ ಒಂದು ಬಹಳ ಪಾರದರ್ಶಕವಾಗಿ ಇರಬೇಕದು ಎಷ್ಟು ಹಣ ಬಂತು ಯಾವ್ಯಾವ್ದು ಖರ್ಚಾಯಿತು ಅಂತ ಅನ್ನೋದನ್ನು ಕೂಡ ಹೀಗಾಗಿ ಪ್ರೀತಿ ಪ್ರೋತ್ಸಾಹ ಈ ಸಂಬಂಧದಲ್ಲಿ ಒಂದು ಎಲ್ಲೇ ಅನ್ಯಾಯಗಳು ನಡೆದರೂ ಕೂಡ ಒಂದು ಆರೋಗ್ಯಕರ ಸಮಾಜದ ವಿಚಾರದಲ್ಲಿ ಒಂದು ನಮ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಯಾರ ಸ್ವಾತಂತ್ರ್ಯಕ್ಕೂ ಅಡ್ಡಿಯಾಗಬಾರ್ದು ನಿಜವಾದ ಸಮಾನತೆ ಇರಬೇಕು ಸಹೋದರ ಭಾವ ಇರಬೇಕು ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಭಾರತ ಮತ್ತು ವಿಶ್ವ ವಿಶ್ವದ ಮನುಕುಲ ಎಲ್ಲ ಒಂದೇ ಮತ್ತು ಯಾವುದೇ ಸಮಸ್ಯೆಗಳಿದ್ದರೆ ಅದನ್ನು ನಾವು ಪರಿಹರ ಪರಿಹರಿಸಬೇಕು ಮತ್ತು ಅಪರಾಧ ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಒಂದು ಕಾನೂನಿನ ಚೌಕಟ್ಟಲ್ಲಿ ಅನ್ನೋ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲವು ಸ್ನೇಹಿತರು ನಾವು ಬಂದಿದ್ದೇವೆ ಮತ್ತು ಇಲ್ಲಿ ಏನೇನು ನಡೀತಿದೆ ಅನ್ನೋದನ್ನು ಮತ್ತಷ್ಟು ಕೂಲಂಕಷವಾಗಿ ಮತ್ತು ಇಲ್ಲಿ ಹೋರಾಟ ಮಾಡಿರ್ತಕ್ಕಂಥವ್ರು ಮತ್ತು ನಿಜವಾದ ಒಂದು ಸಂಗತಿಗಳು ಏನು ಅನ್ನೋದನ್ನು ತಿಳಿದುಕೊಳ್ಳುವ ಒಂದು ಕುತೂಹಲದಿಂದ ನಾವು ಮೈಸೂರಿನಿಂದ ಕೆಲವು ಸ್ನೇಹಿತರು ನಾವು ಬಂದಿದ್ದೇವೆ ಎಸ್ ಐ ಟಿಯಲ್ಲಿ ತುಂಬ ದಕ್ಷರಾದಂಥ ಎಲ್ಲ ಅಧಿಕಾರಿಗಳಿದ್ದಾರೆ ಅವರು ಅವರನ್ನು ತಮ್ಮ ಪಾಡಿಗೆ ಬಿಟ್ಟರೆ ಅವರು ಒಂದು ವಿಷಯವನ್ನು ಕೊನೆ ಮುಟ್ಟಿಸ್ತಾರೆ ಅನ್ನೋದ್ರ ಬಗ್ಗೆ ಈ ನಾಡಿನ ಯಾರಿಗೂ ಅನುಮಾನಗಳಿಲ್ಲ

ನಾನು ಕೇಳುವಷ್ಟು ಅಂದ್ರೆ ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ ಆ ಬಳಿಕ ಮಾನ್ಯ ಅಶೋಕ್ ಅವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡ್ರು ಸೌಜನ್ಯ ಕೊಲೆಯಾದ ವರ್ಷ ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ ಹೌದಾ ಏನ್ ಮಾತುಕತೆ ಆಯ್ತು ನೆನಪಿದ್ರೆ ಹೇಳ್ಬೋದ ಸಾಧ್ಯನೇ ಇಲ್ಲ ಹಿರೇಂದ್ರ ಹೆಗಡೆ ಅವ್ರ ಕರೆ ಮಾಡಿರಲಿಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಇದನ್ನು ಆರ್ ಕನ್ನಡ ವಿಲವಿಲ್ಲ ಕಾರಣ ಇಷ್ಟ ಇತ್ತೀಚಿನ ದಿನಗಳಲ್ಲಿ ಎಸ್ ಐ ಟಿಯ ಒಂದು ಇಚ್ಛಾಶಕ್ತಿಯನ್ನು ಎಲ್ಲಿ ಕುಗ್ಗಿಸ್ತಾರೋ ಅಥವಾ ಅವರ ಅವರ ಆಲೋಚನೆಗೆ ಎಲ್ಲೋ ಬೇರೆ ಕ ಬೇರೆ ಬೇರೆ ಒತ್ತಡಗಳು ಅದು ರಾಜಕೀಯ ಆಗಿರ್ಬೋದು ಸಾಮಾಜಿಕ ಆಗಿರ್ಬೋದು ಒತ್ತಡಗಳು ನಿರ್ಮಾಣ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಇದು ನಮ್ಮ ಜವಾಬ್ದಾರಿ ಎಸ್ ಐ ಟಿಯನ್ನು ಮುಕ್ತವಾಗಿ ಅದರ ಪಾಡಿಗೆ ಅದು ಕೆಲಸ ಮಾಡುವುದಕ್ಕೆ ಬಿಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮೊತ್ತ ಮೊದಲ ಹಕ್ಕೊತ್ತಾಯ ಹಾಗೆರೆ ಇದರ ಜೊತೆಗೆ ಯಾರ್ಯಾರು ಎಲ್ಲೆಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಎಲ್ಲರ ಜೊತೆಗೆ ಒಂದು ಅಂತಃ ಸಂಬಂಧವನ್ನು ಇಟ್ಟುಕೊಂಡು ಹೋರಾಟವನ್ನು ಗಟ್ಟಿಗೊಳಿಸಬೇಕು ಅನ್ನುವಂಥ ಆಶಯವನ್ನು ಇವತ್ತಿನ ಸಭೆಯ ನೆಲೆಯಲ್ಲಿ ನಾವು ಮುಂದುವರಿಸ್ತಾ ಇದ್ದೀವಿ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ